ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಹೇಗಿದ್ರಿ ಎಲ್ಲರೂ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡತ್ತಿದ್ದೀನಿ. ಇನ್ನು ಮತ್ತು ನಿನ್ನೆನೂ ಕೂಡ ಕೆಲವು ಜನ ಕಮೆಂಟ್ ಹಾಕಿದ್ರಿ, ಯಾಕ್ರಿ ಮಕ್ಕಳು ಸ್ಕೂಲ್ ಇಲ್ಲೇನೋ ಭಾಳ ದಿನ ಆಗ್ತದೆ ಅಂತೇಳಿ. ನಾವು ಆಲ್ರೆಡಿ ಬಂದೀವ್ರಿ, ಲೇಟಾಗಿ ಬರತ್ತ ವಿಡಿಯೋ, ಯಾಕಂದ್ರೆ ಪೆಂಡಿಂಗ್ ಉಳ್ಕೊಂಡಿದ್ದಾವ್ರಿ, ಪೆಂಡಿಂಗ್ ವಿಡಿಯೋನ ಹಾಕಾಕತ್ತಿದ್ದೀನಿ. ಸೊ ಹಾಗಾಗಿ ವಿಡಿಯೋ ಪೆಂಡಿಂಗ್ ಯಾಕೆ ಕುಂತು ಅಂದ್ರೆ ನಾವು ವಿಡಿಯೋನ ಅಲ್ಲಿ ಹೋದ್ಮ್ಯಾಗ ಕಂಪಲ್ಸರಿಯಾಗಿ ಹಾಕಲಿಲ್ಲ, ಆ ಕಾರಣಕ್ಕಾಗಿ ಪೆಂಡಿಂಗ್ ಉಳ್ದವ. ಸೊ ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಬಟ್ಟೆ ಖರೀದಿ ಮಾಡ್ತೀವಿ.
ಬಟ್ಟೆ ಖರೀದಿ ಮಾಡ್ತೇವೆ ನಾವು. ನಮಗ.
ಅದಕ್ಕೆ ಮಮ್ಮಿನ ಕಳಿಸು.
ಮಮ್ಮಿ ಕಳು. ನೀನೇ ಬಾ. ನೀನೇ ಬಾ. ನೀನೇ ಬಾ. ಬಾ.
ಮತ್ತು ಮಮ್ಮಿನಾರ ಕಳಿಸು.
ಮಮ್ಮಿ ಕಳು. ಯಾಕ?
ನೋಡಲೇ ಪಪ್ಪ ಮಮ್ಮಿ ಎಷ್ಟು ಬಾರಿ ಜೋಡಿಲೆ ಕುಡ್ಯಾರ. ಕೂಡಿ ಹೋಗೋದು ಜೋಡಿಲೆ ಬರೋದು ಬಾರಿ ನಡತ್ತವ ಟ್ರಿಪ್ ನಿಮ್ದು ಈಗ ಜಾಬ. ಹೌದನ, ಬರ್ತೀರಿ ಏನ?
ನಾನು ಮೊದಲು ನೀನು.
ಹಾಯ್ ಮಾಡ ಎಲ್ಲರ್ಗಿ.
ಅವ್ವ ನೀನೇ ಬಾ, ಸಾಬಿ ಬಾ. ಇಲ್ಲ. ತಂದಾನ.
ಕಾರ್ ತಂದಾನ. ಯವ್ವ ಚೋಟಿ ಮಾತು ಸಣ್ಣವಲ್ಲ. ಒಲ್ ಬಸ್ ಅಳ್ಗಾಡಂಗಿಲ್ಲ ಬಾ ಅಂತೇವ.
ಬಸ್ ಬೀಳಲ್ಲ. ಒಡಿ.
ಪಪ್ಪ ಬ್ಯಾಡ ಅಂದ್ರೆ ಹೊಡಿ ಪಪ್ಪ. ಸಿಂಧು ನೋಡ್ರಿ, ಚೋಟಿಯರ್ ಪಪ್ಪ ಒಮ್ಮೆ ವಿಡಿಯೋ ಕಾಲ್ ಮಾಡ್ರ ಚೋಟಿ ಮಾತು ಹೆಂಗೆ ನಡ್ದಾವು.
ಒಲಿ ಹಚ್ಚಿ ನೋಡ್ರಿ, ಕಟ್ಟ ಗ್ಯಾಸ್ ಕಲಾಸ್ ಆಗೈತಿ. ಇವ್ರು ಹಂಡ ಹಂಡ ಮಟ ಅನ್ನದ ಬೊಗಣಿ ಅನ್ನದ ಬೊಗಣಿ ಗ್ಯಾಸಿನ ಮ್ಯಾಗ ಮಾಡಿ ಗ್ಯಾಸ್ ಕಲಾಸ್ ಮಾಡ್ಯಾರ.
ಏಯಪ್ಪೋ ನೋಡ್ದೆ ಸೃಷ್ಟಿ ಎಂತ ಅಪರಾಧ ನಮ್ಮ ಮ್ಯಾಲ ಅಪವಾದ ವರ್ಷ ಬಿಟ್ರು ಅಂತೀನಿ ಶರಮ್. ನಾನ ಕಟ್ಟಿಗೆ ಒಲೆ ಮಗ ಮಾಡಮಂತ ನಾ ಅಂತೀನಿ.
ನಾವೇನೈತ್ರಿ, ಇಟ್ಟು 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 ಅನ್ನ ಪನ್ನ ಇತ್ತು ಅಂದ್ರ ರೊಟ್ಟಿ ಮಾಡೋಣ, ರೊಟ್ಟಿ ಒಲಿ ಮ್ಯಾಗ ಇಡ್ತಿದ್ದೀವ್ರಿ. ಬರ್ರಿ ನೋಡಿದ್ರ ಹುಂಚೆ ಹಣ್ಣು ನೆಟ್ಟಿದ್ವಿ, ಇದ್ರ ಟಮಾಟೆ ಹಣ್ಣು, ಇದ್ರ ಉಳ್ಳಾಗಡ್ಡಿ, ಕೊತ್ತಂಬರಿ, ಹುಂಚೆ ಹಣ್ಣು, ಉಪ್ಪು ಖಾರ ಹಾಕಿ ಬೆಲ್ಲ ಹಾಕಿ, ಸಕ್ಕರೆ ಹಾಕ್ಬಾರ್ದ್ರಿ, ಸುಲ್ ಸುಲ್ಕ ಬೆಲ್ಲನ ಹಾಕ್ಬೇಕು.
ಹೌದಾ?
ಉಪ್ಪು ಮತ್ತ.
ಬರ್ರಿ.
ಇದಕ್ಕೆ ಹುಳಿ ಇಳಿಸಿದ್ಮ್ಯಾಗ ಹಾಲು ಹಾಕ್ತಾರಲ್ಲ ಒಬ್ಬೊಬ್ರು, ಹಾಲು ಸೂಸ್ಲ.
ಅದು ಬೇರೆ ಮತ್ತೆ ಹಾಲು ಸೂಸಲ ಬರೀ ಮುದ್ದೆ ಬಳಕಂತ ಹೊಡಿಲಿಕ್ಕಿಲ್ಲ ಅವರು. ಅಂಟಿಯರ್ ಹೊಕ್ಕಾರ ಬರಾಗಿದ್ರು ಬಾ ಅನ್ನು, ಇರ್ಲಿಕ್ ಬಿಡು ಅನ್ನು.
ಈ ಫೇವ್ರೇಟ್ ರೀ ಸೂಸ್ಲ ನಮ್ಮ ಮನ್ಯಾಗ ಎಲ್ಲರಿಗೆ. ಅದ್ರಾಗ ಅಮ್ಮ ಮಾಡಿದ್ಲ ಸೂಸ್ಲ ಅಂದ್ರೆ ಇಷ್ಟ ಅಂದ್ರೆ ಇಷ್ಟ. ಈ ನನ್ನ ಮಗನಿಗೋಸ್ಕರ ಜಾಸ್ತಿ
ಕುಂಟಗ್ರಿ ನೋಡ್ರಿ, ಸೊಲ್ಲಾಪುರ ಕುಂಟ,
ಇನ್ನು ತುಳಿದು ಬಂದಾನ್ರಿ. ಮಟ್ಟ ಮಟ್ಟ ಮನೆಗಿರಲ್ಲ, ಚಪ್ಪಲ್ ಹಾಕೊಳಲ್ಲ, ಏದ್ ಮಾತು ಕೇಳಲಾಗ್ಯಾನ.
ಸೊಲ್ಲಾಪುರ ಕುಂಟ ನೋಡ್ರಿ.
ಎಲ್ಲ
ಒಂದಿಲ್ದ ಒಂದು ಒಂದಿಲ್ದ ಒಂದು ಮುಂಜಾನೆ ಒಂದು ಮಾಡ್ಕೊಂಡ್ರೆ ಸಂಜೆ ಮಾಡಿ ಒಂದು ಮಾಡ್ಕೊತಾನೆ. ಏನು ಮಾಡ್ಬೇಕು ಹೇಳ್ರಿ. ನಾವ ಸೊಲ್ಲಾಪುರ ಸೂಕ್ಷ್ಮಿ ಹುಡುಗರು ಪ್ಯಾಟ್ಯಾನ್ ಅಂತೀವಿ. ಅವ್ವ ರೇ ಶಿವನೇ, ಈ ಹುಡುಗ ಹಬ್ಬ ಗಾಡ್ ರುಬ್ಬ ಬಂಡಿ ಐತಿ ನೋಡ್ರಿ.
ನೋಡಲ್ಲಿ ಶಿವಕಕ್ಕ ಏನಂದ ನೋಡಲ್ಲಿ ಶಿವಕಕ್ಕ ಏನಂದರತ್ತ,
ಹಾಂ ಏನಂತ?
ಅವರ ಇಲ್ಲಿ ಬಂದ್ ಇರಾಕ ಒಲ್ಲೆ ಒಂದ್ ದಿನ ಒಲ್ಲೆ ಅಂತಾರ.
ಅಯ್ಯ ಅವರೇ ನಮಗೆ ಬಾ ಅಂದಿಲ್ಲವ, ಕೇಳ ಕೇಳ ಕಾಕ.
ಅದಕ್ಕ ಕಾಕ ಫೋನ್ ಹಚ್ಚಿ ಮಾತಾಡ್ರತ್ತ.
ಅಯ್ಯೋ ಅಯ್ಯೋ ಕತ್ತಿಯ ನೋಡ್ರಿ ಹೆಂಗಾಗತ್ತೆ ಈಗ. ನಮ್ಮ ತಂಗಿ ಗಂಡ ಸಿಟ್ಟಿ ಬಂದಾನ್ರಿ ನಮ್ಮ ಮ್ಯಾಗ.
मम्मी, मैं दूध पीऊँ,
ನಾವ ಹೋಗಿಲ್ಲ ನಾಗೂರಿಗಿರಕ್ಕ. ಏನಪ್ಪ ಈಗ ಹಾಲಿಲ್ಲದವು ಕುಡಿಯಕ್ಕೆ ಈಗ?
मैं दूध पीऊँ।
ಅವು ಬೇಸಿರಂಗಿಲ್ಲ ಅಪ್ಪು, ರುಚಿ ಇರಲ್ಲ ಅವು ಪಾಕೆಟ್ ಹಾಲು.
ಮಮ್ಮಿ ಅಷ್ಟೇ
ಅದೀಗ ಬಿಸಿ ಬಿಸಿ ಸೂಸ್ಲಾಗೈತಿ, ಸೂಸ್ಲ ತಿನ್ನು, ಆಮೇಲೆ ಕುಡಿಯಕತ್ತಿ. ಬಿಸಿ ಬಿಸಿ ಮಾಡ್ಕೊಡ್ತೀನಿ, ಗ್ಯಾಸ್ ಖಾಲಿ ಆಗೈತಿ.
ನೀ ಅನ್ನಲ್ಲ ಸ್ವಲ್ಪ ಚಲೋ ಐತ, ನೀವು ಒಮ್ಮೆರ ಬಾ ಅಂದಿರ ನಾವು ಬರಕ್ ಅಂತೇಳಿ.
ನಿಂದಿರ್ರಿ ವಿಡಿಯೋ ಕಾಲ್ದಾಗ ಈಗ ಮಾತಾಡಮ್ಮ ಅಂತ. ಎಲ್ಲದಾರವ ಅವರು ನಿಮ್ಮ ಪಪ್ಪ ಚೋಟು?
ಅಕ್ಕ
ಏನಂತೀರಿ ಅವ ಇಬ್ರು ಕೂಡಿ ನೀವು? ನಾ ಮಿಸ್ಟರ್ ಆ್ಯಂಡ್ ಮಿಸ್ಸಸ್?
ಅಕ್ಕ ಅಕ್ಕ ತಾರ
ಹಾಂ, ಅದು
ಅಕ್ಕ ತೋರ್ಸು.
ಮತ್ತು ನೀವು ಬಾ ಅಂದಿರೇನ ನಮಗೆ? ಹಾಂ ಹೇಳ್ರಿ ನೋಡಮ್ಮ.
ಹೋದ ನೋಡು ಹೊರಗೆ.
ಬೆರಿಕದಿರಿ ಅವ್ವ ನೀವು ಗಂಡ ಹೆಂಡತಿ ಇಬ್ರು.
ಅವ್ರಿಗೆ ಇಲ್ಲಿ ಬಾ ಅಂತ ಹೇಳ್ಬೇಕಿಲ್ಲ ಅಂತ.
ಮತ್ತು ನೀವು ಬಾ ಅಂದ್ರೆ ಬರ್ತಿದ್ವಿ ಬಿಡು ನಾವೇನು.
ಬರ್ಲಿ ಅಂತ.
ಹಾಂ, ಇವತ್ತೆ ಪ್ಲ್ಯಾನ್ ಇಲ್ಲಾರ್ದ ಪ್ಲ್ಯಾನ್ ಅನ್ನ ಬರೋದು. ನಾ ತಗೋ ಅಲ್ಲ, ಬಂದ್ರೆ ಬೇಸಿಕ್ಕಿತ್ತಿಲ್ಲ ಒಂದಿನ.
ಹೋಗುದು ಈಗ ಹೋಗುದಲ್ಲ ಅಂತ.
ಹೊಸ್ರಿ ಇಲ್ಲೇ ಕೂಡ್ತಿದ್ದೇವ, ಫೋನ್ನ ಮಾತಾಡತ್ತೇನ್ರಿ.
ಆಗಲ್ಲ.
ಮತ್ತೆ ಬ್ಯಾಸಿಗೆ ಈಗ ಬ್ಯಾಸ್ಗಿಗೂ ಈಗ ನೀವ ಬರಾಕತ್ರಿ.
ನೋಡಮ್ಮ ಇನ್ನೊಂದ್ ಅವಾಗ ಹಚ್ಚಲ್ಲ ನೋಡಮ್ಮ ಅವಂಗ.
ನಾನೇ ಮಾತಾಡ್ತೀನಲ್ಲ, ಕೊಡೋನು.
ಓ.
ಓಕೆ, ಆಮೇಲೆ ಸಿಗ್ತೀವ್ರಿ.
ಏ
ಮೇ ಮೇ ಲಾಡ್ ಮರಿ ತಪ್ಲ ತಂದು ಹಾಕಾಕತ್ತಾರ್ರಿ. ಇವು ಅದ್ರಕತ್ತಾವ, ಅವು ಅದ್ರಕತ್ತಾವ. ಮ್ಯಾ ನೋಡ್ರಿ, ಮನುಷ್ಯರ ಪ್ಯಾಂಟುಣಿಗೆ ಏರ್ತಾರತ್ ನಾವು ಅನ್ಕೊಂಡಿವಿ. ಇವು ಆಡಗು ಮರಿಗಳು ಏರ್ತಾವ ಇಳಿತಾವ, ಎಡ್ಡು ಮಾಡ್ತಾವ ನೋಡ್ರಿ. ಯಾಕಂದ್ರೆ ರೂಢ ಐತೆ ಅವಕ್ಕೆ, ಅವ್ರ ಮಳಿಗೆ ಮೆಸ್ ಹಾಕ್ಯಾರಲ್ಲ ಅದಕ್ಕಂತೇಳಿ. ನೋಡ್ರಿ ನನ್ನ ಮಗುಂದ ಐಷಾರಾಮಿ ಹೆಂಗೈತಿ ನಾಷ್ಟ ಮಾಡೋದು. ಕಾಲು ಕಿಸ್ಕೊಂಡು ಆ ಮುಂದಿಂದ ಲಗಳಂ ಪಗಳಂ ಚಡ್ಡಿ ಹಾಕ್ಕೊಂಡು ಕಸಿ ಮುಂದೆ ಬಿಟ್ಕೊಂಡು ಲೇ ಲೇ ಕಾಮಿಡಿ ಪೀಸ. ಯಪ್ಪೋ ಎಂಥ ಬೊಗಣಿ ಸುಸ್ಲ ಮಾಡಿ ನೋಡ್ರಿ ನಮ್ಮವ್.
ಏನ ನೀರಂತ.
ನೀರ ತರ್ತೀನಿ ಹಸಿಮೆಣ್ಸಿಕಾಯಿ ಹಾಕೇನೆ ಮಸ್ತ್ ಆಗೈತಿ ಸೂಸ್ಲಾಯಿ, ಬಿಸಿ ಬಿಸಿ ತಿಂದ್ಬಿಡ್ತೀನಿ. ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ನಾವು ಇವಾಗ ಶಾಪಿಂಗ್ ಮಾಡಕ್ಕೆ ಹೊಟ್ಟಿದ್ದೀವಿ ರೀ ಫ್ರೆಂಡ್ಸ. APMC ಬದ್ಲಕ್ಕೆ ಕುಂತೇವ್ರಿ, ಬಸ್ಸಿಗೆ ವೇಟ್ ಮಾಡತ್ತಿ ನೋಡ್ರಿ. ಬರ್ರಿ ಶಾಪಿಂಗ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಪಿಲ್ಯ ಅಂತ ಕೆಟ್ಟ ಮಂಡಾಗ್ಬಿಟ್ಟ ನೋಡ್ರಿ. ಊರಿಗೆ ಬಂದು ನನಗಂತ ಜೀವ ರೋಸ್ ಹೋಗ್ಬಿಟ್ಟೈತೆ ಪಿಲ್ಯನ ಸಂಬಂಧ.
ಪ್ರೀತಿ ಆಂಟಿ ಮದುವೆಗೆ ಎಷ್ಟು ಮಜ್ಜಾ ಆಗಿತ್ತು ಗೊತ್ತ?
ಎಲ್ಲಿ ಹೋಗ್ತೀವಿ, ಏನಾರ ತರ್ತೀವಿ, ಮಾಡ್ತೀವಿ, ಉಣಿಸಿ ತಿನ್ನಿಸಿ ಅಂದ್ರೆ ಅದಕ್ಕೇನು
ಪ್ರೀತಿ ಆಂಟಿ ಮದುವೆ ಎಷ್ಟು ಸೇಟು ಬರತ್ತಿತ್ತು ನಾವು ಪ್ಲಾಜೋ ಪ್ಯಾಂಟ್ ಹಾಕೊಳಕ್ಕೆ ಬಿಡಕೊನತ್ತಿದ್ನಿಲ್ಲ.
ಹೆಂಗೆ ಹಾಕೋತ್ ನಿಂತ ನೋಡ್ರಿ. ಈಗ ಎಲ್ಲರೂ ಇಲ್ಲಿ ಕೂತೀವಿ, ಒಬ್ಬ ಅಲ್ಲಿ ನಿಂತಾನ, ಅವ ಅಲ್ಲಿ ನಮ್ಮ ಮನೆಯವ್ರು ಕೂಡ ಮಾತಾಡ್ಕೋತ ನಿಂತಾಳ್ರಿ. APMC ಮೊದಲ ಕಾಲು ಇಡಕ್ಕೆ ಜಾಗ ಇರ್ತಿದ್ದಿಲ್ಲ ರೀ, ಅಷ್ಟು ಮಾಲ ಅಷ್ಟು ಮಂದಿ ಎಲ್ಲ ಇರೋರು.
ಗೇಟ ಅದು
ಈಗ
ಅಕ್ಕ ಹೊಲಸಾಗಿ
ಬಾಜುಂದು.
ಖಾಲಿ ಖಾಲಿ ಅನ್ಸಕತ್ತೈತಿ ನೋಡ್ರಿ ಫ್ರೆಂಡ್ಸ.
ಅಕ್ಕ ಬಾಜು
ಒಂದಿಲ್ಲ ಒಂದು ಸೀಸನ್ದಾಗ ಏನ್ರ ಏನ್ರ ಇದ್ದ ಇರೋರಿ ಅಲ್ಲೆಲ್ಲ.
ಐತಲ್ಲ.
ಈಗ ಏನೂ ಇಲ್ಲ ನೋಡ್ರಿ, ಖಾಲಿ ಖಾಲಿ. ನಮ್ಮ ರೋಡು ಮಸ್ತ್ ಆಗೈತ್ರಿ, ನಮ್ಮ ಊರನ್ ರೋಡು ಡಬಲ್ ರೋಡ್ ಆಗೈತಿ. ಈಗ ಮತ್ತೆ 4 ಲೇನ್ ಆಗೋದೈತಂತ
ಇಲ್ಲಿ ಇಲ್ಲಿ ದಾರಿ ಐತಿ ನೋಡು, ಹಂಗೆ ಹೋಗ್ಬೇಕು, ಅಲ್ಲಿ ಮಗ್ಳು ಹೊಡ್ಬೇಕು.
ದೊಡ್ಡ ಇಂಪ್ರೂವ್ಮೆಂಟ್ ಆಕತ್ತೈತ್ರಿ ನಮ್ಮೂರು. ಭಾಳ ಖುಷಿ ಅನ್ಸುತ್ತೆ.
ಈಗ
ನಾವಿದ್ದಾಗ ಆಗಿದ್ರೆ ಇನ್ನೂ ಖುಷಿ ಆಕಿತ್ತು. ಇನ್ನು ಗಂಡ ಮನೆಗೆ ಹೋದಾಗ ಆಕತ್ತದ.
ಇನ್ನೂ ಇಂಪ್ರೂವ್ಮೆಂಟ್ ಆಗತ್ತ.
ಈಗ ಅಕ್ಕ ಆರಾಮ ಈಗ ಅಕ್ಕ ಹಿಂಗ್ ನೋಡಿ.
ಕಬ್ಬಿನ ಹೊಲ ನೋಡ್ರಿ ಫ್ರೆಂಡ್ಸ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ರಿ. ನಮ್ಮ ಚೋಟಿ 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 ಮೆಣಸಿನ್ಕಾಯಿ ಯಾಕೆ ವೀರೇಶ ನೀರು ಬಿಟ್ಟಂತೆ?
ಅಂಗಡಿಗೆ ಹೋಗ್ಕೊಂಡು ಬಿಸಿ ನಾನು.
ನಾನಂತೂ ಈ ಸದ್ಯಕ್ಕೆ ಇಲ್ಲಿ ಕುಂತೀವಿ ನೋಡ್ರಿ. ನೀ ಬರ್ತೀಯ ಒಲ್ಲೆ ಪಿಲು? ನೀನು ಅಲ್ಲೇ ನಿಂದಿರ್ತೀಯ ಹಾಕೋತ? ನಿಂಗೆ ಊರಿಗೆ ಬರೋಣ ಮಂದಿದ್ ಲಾಡ್ ಹೆಚ್ಚಾಗತ್ರಿ. ಅವ್ರ ಅಮ್ಮ ಒಬ್ಬೇಕಿದ್ಲಿ, ಅವ್ರ ಅಮ್ಮನ ಕೂಡ ಅವ್ರ ಅಕ್ಕ ಒಬ್ಬೇಕಾಗ್ಯದ ಈಗ.
ನಾವೇನು ಮಾಡ್ತೀವಿ ನೀ ಲಾಡ್ ಹೆಚ್ಚಾಗತ್ತ.
ಈಗ ಅವನಿಗೆ ಸದ್ಯ ಕೊಟ್ಟನಂದ್ರೆ ಈಗ ಕಳೆ ಮುಳೆ ಆಡ್ತಾನ ಈಗವ.
ನೀವು ಅದಿರಲ್ಲ ನೀವು ಮತ್ತು ನಮ್ಮ ಜಗಳ ಚಾಲೂ ಆಗ್ಬಿಡ್ತೀರಿ. ಹುಡುಗರು ಬೈಬೇಡ, ಬದರ್ಸ್ಬೇಡ, ಬಡಿಬೇಡ, ನೀ ಹಿಂಗೆ ಮಾಡ್ತಿ ನೀ ಹಿಂಗೆ ಮಾಡ್ತಿ ಅಂತೇಳಿ. ನೀವು ಸ್ನೇಹಕ್ಕಿಂತ ಹೆಚ್ಚಿಗೆ ಪಿಲ್ಲು ಭಾಳ ಪ್ರೀತಿ ಮಾಡ್ತೀರ ಅಂತ ನೀವು ಕಮೆಂಟ್ ಹಾಕ್ತೀರಿ ಫ್ರೆಂಡ್ಸ. ಹಂಗೇನಿಲ್ಲ ರೀ, ಜಗ್ಗಿ ಬೈತೀನಿ ರೀ ಅವನಿಗೆ ಒಂದೆರಡು ಸರಿ ಮಸ್ತ್ ಏಟನ್ನು ತಿತ್ತಾನ ಹುಡುಗ. ಈಗ ಒಟ್ಟು ತಂದೆ ಕರೆ ಅಂತಾನೆ ರೀ ಒಂದೊಂದು ಟೈಮ್ದೊಳಗೆ. ಹಂಗಾಗಿ ನನಗೆ ಸಿಟ್ಟು ಬರ್ತೈತಿ.
ಈಗ ಚಂದ ಕಾಣುತ್ತಿಲ್ಲ
ನಮ್ಮವ್ವ ಹೊಡಿಗೊಡಲ್ರಿ, ಬೈಗೊಡಲ್ಲ ಮೊಮ್ಮಕ್ಳಿಗೆ. ನಮಗೆ ಜಗ್ಗಿ ಹೊಡ್ದಾಳ ಬೈದಾಳ ಎಲ್ಲ ಮಾಡ ಲಟ್ಗುಣಿ ತೊಗೊಂಡು ಹೊಡೆದಾಳ್ರಿ ನಮ್ಮವ್ವ ನಮಗೆ. ಚುಗ ಚಮಚ ಲಟ್ಗುಣಿ ಬಡ್ಡಿಗೆ ಎಲ್ಲ ಮುರಿದವು. ಹಂಗೆ ಹೊಡ್ದಾಳ. ಈಗ ಮೊಮ್ಮಕ್ಳಿಗಾರ ಬೆದರಿಸ್ಬೇಡಂತ.
ಆಯ್ ಕೇಳ್ತೀನಿ ತಡಿ.
ನಮ್ಮ ಮನೆಗೆ ಹೋದ್ಮ್ಯಾಗ ಕ್ಲಾಸ್ ಚಾಲು ಆಗುತ್ತೆ ರೀ.
ಬಸ್ ಬಂತು.
ಬಂತಾ ಬಸ್?
ಈಗಿನ ಕಣ್ಣು ತಿಕ್ಕುದ ತಿಕ್ಕುದನು.
ಈಗ ಅಲ್ಲಿ ಸರ್ದ ಆ ಕಡೆ ಈ ಕಡೆ ಕುಂದ್ರಿಯಪ್ಪ ಅಂದ್ರೂ ಇಲ್ಲ, ಕುಂದ್ರಕ್ ತಯಾರಿಲ್ಲ. ಆ ಹೆಣ್ಮಕ್ಳು ಎಂತ ಚಂದ ಬಾಜುಕ್ ಕುಂದ್ರ ಬಾಯಪ್ಪ ಅನ್ನಕತ್ತಾಳ ಅಂದ್ರ ಏ ಮೂಲೆಗೆ ಎಲ್ಲ ಕರ್ಕೊಂಡೋಗಿ ಗುದ್ದಬೇಕು ಅನ್ಸುತ್ತೆ ನೋಡಿ ಅವನಿಗೆ. ಹೌದಿಲ್ಲ? ಎಲ್ಲರ ಮೂಲೆಗೆ ಹೋಗಿ.
ಏನು ಕಣ್ಣಾರ ನೋಡ್ತೀನಿ.
ನಾವು ಈ ಸದ್ಯಕ್ಕೆ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ಲಿಂದ ಮತ್ತೆ ಈ ಕಡೆ ಮಾರ್ಕೆಟ್ ಕಡೆ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಬಸವೇಶ್ವರ ಸರ್ಕಲ್ ಐತ್ರಿ. ಇಲ್ಲಿಂದ ಮುಂದೆ ಎಲ್ಲ ಕಾಯಿಪಲ್ಯ ಬಜಾರು, ಎಲ್ಲ ಅಂಗಡಿ, ಕಿರಾಣಿ ಅಂಗಡಿಗಳು, ಬಟ್ಟೆ ಅಂಗಡಿ ಎಲ್ಲ ನಮೂನಿ ಏನೇನು ಬೇಕಾ ಎಲ್ಲನೂ ಕೂಡ ಇಲ್ಲಿ ಸಿಗ್ತಾವೆ ನೋಡ್ರಿ. ಅದ್ರ ಕಾಯಿಪಲ್ಯ ಅಂತೂ ಇಲ್ಲಿ ಒನ್ ನಂಬರ್ ಅಂತ ಹೇಳ್ಬೋದು ನೋಡ್ರಿ ಮುದ್ದೇಬಿಹಾಳದೊಳಗೆ. ಯಾಕಂದ್ರೆ ಸುತ್ತ ಹಳ್ಳಿನ ಜನ ಎಲ್ಲ ಬಂದಿರ್ತಾರೆ ರೀ, ಅವ್ರವ್ರ ಹೊಲ್ದಾಗಿನ ಬೆಳೆದಿದ್ದು ಅದು ಜಾಸ್ತಿನೇ ತೊಗೊಂಡು ಬಂದಿರ್ತಾರೆ. ಸೊ ಹಾಗಾಗಿ ಚೆನ್ನಾಗಿರ್ತೈತೆ ರೀ ಜವಾರಿ ಎಲ್ಲ ತರಕಾರಿ ಫ್ರೆಶ್ಶು ಕೂಡ ಇರ್ತೈತಿ. ನಮ್ಮ ಸೊಲ್ಲಾಪುರಕ್ಕೆ ಕಂಪೇರ್ ಮಾಡಿದ್ರೆ ಭಾಳ ಬೆಸ್ಟ್ ಅಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಮುದ್ದೇಬಿಹಾಳ ಸಂತೆ ಚಲೋ ಆಗ್ತದೆ ರೀ. ಇವಾಗ ಮಮ್ಮಿಯರೆಲ್ಲ ಮುಂದ್ಗಡೆ ಹೊಂಟಿದ್ರು ನೋಡ್ರಿ, ಅವರೆಲ್ಲ ಬಡ ಬಡ ಹೊಂಟಿದ್ರ. ನಾನು ಹಂಗೆ ಸ್ವಲ್ಪ ವಿಡಿಯೋ ಶೂಟಿಂಗ್ ಮಾಡ್ಕೊತಾ ಹೊರಟಿದ್ದೆ. ಬಟ್ ಇಲ್ಲಿ ಫುಲ್ಲ ಬ್ರೈಟ್ ಅಂತ ಅನಿಸ್ತದೆ ನೋಡ್ರಿ ಹೊರಗಡೆ. ವಿಡಿಯೋ ಚೆನ್ನಾಗಿ ಬಂದಿರ್ತೈತಿ, ಬಟ್ ನಾನು ವಿಡಿಯೋ ಮಾಡುವಾಗ ನಮಗಷ್ಟು ಒಂಥರ ಬ್ಲ್ಯಾಕ್ ಥರ ಕಾಣಿಸ್ತಿರ್ತೈತಿ ರೀ. ಏನು ನೀಟಾಗಿ ಬಂದಂಗೆ ಅಂತ ಅನ್ನಿಸ್ತಿರಂಗಿಲ್ಲ. ಹಾಗಾಗಿ ಕ್ಯಾಮ್ರಾ ಚೆಕ್ ಮಾಡ್ಕೋತಾನೆ ವೀಡಿಯೋ ಮಾಡೋದಾಗ್ಬಿಡ್ತೈತಿ. ಭಾಳ ಸರಿ ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗೈತೆ ರೀ. ವೀಡಿಯೋ ಮಾಡುವಾಗ ಏನೋ ಕತ್ಲು ಕತ್ಲು ಅನ್ಸಾಕತ್ತೈತಿ ರೀ ಅನ್ನಂಗೆ ಒಂದು ಅಂದಾಜಿನ ಮ್ಯಾಗೆ ಮಾಡಿಬಿಟ್ಟಿರ್ತೀನಿ. ಬಟ್ ಆಮೇಲೆ ಅದು ಎಷ್ಟು ಚೆನ್ನಾಗಿ ಬಂದಿರ್ತೈತೆ ನೋಡಿರಿ. ಸೊ ಈ ವಿಡಿಯೋನು ಕೂಡ ಅಷ್ಟೇ ನೋಡಿರಿ, ಎಷ್ಟೊಂದು ಬ್ರೈಟಾಗಿ ಕ್ಲಿಯರಿಟಿ ಮಸ್ತ್ ಬಂದೈತೆ ನೋಡಿರಿ. ಇಷ್ಟೊಂದು ಎಫರ್ಟಾಗಿ ವಿಡಿಯೋ ಮಾಡ್ತಾ ಇದೀವಪ್ಪ ಅಂದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಟ್ರೆ ನಮಗೂ ಖುಷಿ ರೀ.
ಹಾಂ, ಕಲರ್ ಬೇರೆ ಡ್ರೆಸ್ ಹೊಸ ಕಾಣ್ತಾವ.
ಫಸ್ಟ್ಗೆ ಇಲ್ಲಿ ನಾವು ಪಿಲ್ಲುಗ 3/4 ತೊಗೊಳಕ್ಕೆ ಬಂದೀವಿ ನೋಡ್ರಿ. ಅವನಿಗೆ ಸಣ್ಣ ಸಣ್ಣವೇ ಚಡ್ಡಿ ಆದಂಗೆ ಆಗ್ಬಿಟ್ಟಿದ್ದು. ನಮ್ಮ ಮಮ್ಮಿ ಬೈಯಾಕತ್ತಿದ್ರು, ಅವ ಏನು ಈಗ ಸಣ್ಣ ಹುಡುಗ ಅದ ನನಗೆ ಸದ್ಯಕ್ಕೆ ಬೆಳ್ಯಾಕತ್ತಾನ, ಯಾವಾಗ ನೋಡಿದ್ರು ಇಟ್ಟಿಟ್ಟ ಲಂಡನ್ ಚಡ್ಡಿ ಹಾಕಿರ್ತೀಯ ಅಂತೇಳಿ. ಅವನಿಗೆ ಅವೇ ಕಂಫರ್ಟಬಲ್ ಆಗ್ತಾವೆ ರೀ. ಬಟ್ ಅಷ್ಟೊಂದೇನು ಅವನು ದೊಡ್ಡವಿಲ್ಲ. ಬಟ್ ಮಮ್ಮಿಗೇನು ಉದ್ದಂದು ತೋಳಿಂದ ಅರಿಬಿ, ಉದ್ದಂದು ಪ್ಯಾಂಟ ಹಿಂಗಿರ್ಬೇಕು ರೀ, ಹಂಗಾದ್ರೆ ಖುಷಿ ಪಡ್ತಾರೆ ಅವ್ರು. ಪಿಲ್ಲುಗೂ ಇದೊಂದು ಸರಿ ಉದ್ದಂದು ಪ್ಯಾಂಟ್ ತೊಗೊ ನೋಡಮ್ಮ ಅಂತೇಳಿ ಹೇಳ್ತಾಯಿದ್ರು. ಸೊ ನೋಡ್ರಿ ಹೆಂಗೆ ಮಾಡ್ತಿದ್ದಾನ ಪಿಲ್ಲೆ ಅಂತಂದ್ರೆ ಭಾಳ ಕಿರ್ಕಿರಿ ಮಾಡ್ತಾನೆ ಒಂದು ಸರಿ. ಆದ್ರೆ ಬೇರೆ ನಿಮಗೂ ಈ ಥರ ಅನುಭವ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಮಕ್ಕಳು ಕರ್ಕೊಂಡು ನಾವು ಬೇರೆ ಊರಿಗೆ ಹೋದ್ರೆ, ಇಲ್ಲ ಬೇರೆ ಯಾರಾದರೂ ಗೆಸ್ಟ್ ನಮ್ಮ ಮನೆಗೆ ಬಂದ್ರೆ ಮಕ್ಕಳು ಹೆಂಗೆ ಆಡ್ತಾರೆ ರೀ, ಸಿಟ್ಟು ಬರ್ತದೆ ಒಮ್ಮೊಮ್ಮೆ. ಒಟ್ಟು ಒಂದೊಂದು ಮಾತು ಕೇಳೋದನೇ ಇಲ್ರಿ, ತಾವೊಂದಿದ್ದೇ ಆಗ್ಬೇಕು, ತಮ್ಮದೇ ನಡಿಬೇಕು ಅನ್ನಂಗೆ ಮಾಡ್ತಾರೆ. ಎಷ್ಟು ಅಂದ್ರೆ ಮಕ್ಕಳಿಗೆ ಎಷ್ಟು ಒಳ್ಳೆ ರೀತಿಯಾಗಿ ಒಂದೊಂದು ಸರಿ ಹೇಳಾಕೋತೀವಿ ಅಂದ್ರೆ ಕೇಳೋದನೇ ಇಲ್ಲ. ಅಂದ್ರೆ ನಮ್ಮವ್ವ ಇದ್ರಂಕರು ನಮ್ಮ ಪಿಲ್ಲುಗಾಗಲಿ ಸ್ನೇಹಾಗಾಗಲಿ ಭಾಳ ಇದು ರೀ. ಒಟ್ಟು ಏನರ ಒಂದು ಚಲೋ ಹೇಳೋಕೆ ಹೋದ್ರೂ ಭಾಳ ಇದು ಮಾಡಿಬಿಡ್ತಾರೆ. ಆದ್ರೆ ಮಮ್ಮಿ ಸಪೋರ್ಟ್ ಒಂದು ಭಾಳ ಇರ್ತೈತಿ. ಹಾಗಾಗಿ ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ ರೀ. ಬಟ್ ಕೆಲವು ವಿಷಯದಾಗ ಭಾಳ ಹಠ ಮಾಡ್ತಾನೆ ಪಿಲ್ಲು. ನಮ್ಮ ಸ್ನೇಹ ಪರವಾಗಿಲ್ಲ ರೀ ಫ್ರೆಂಡ್ಸ. ಬಟ್ ಪಿಲ್ಲು ನೋಡಿದ್ರೆ ಮಮ್ಮಿ ಎಷ್ಟು ಹಠ ಮಾಡ್ತಾನೆ ಅನ್ನಂಗೆ ಒಂದೆರಡು ಏಟು ಕೊಡ್ಬೇಕಂತ ಅನಿಸ್ತಿರ್ತೈತೆ ನೋಡಿರಿ. ಬಟ್ ಏನು ಮಾಡೋಕ್ಕಾಗಲ್ಲ, ಹುಡುಗರು ಸಣ್ಣವ್ರು ಇರ್ತಾರೆ, ಗೊತ್ತಾಗಂಗಿಲ್ಲ. ಸ್ನೇಹ ತಿಳ್ಕೊತಾಳ್ರಿ ಈಗ, ಆಕೆನೂ ಅಷ್ಟೇ ಹಠ ಮಾಡ್ತಿದ್ಲು. ಬಟ್ ಪಿಲ್ಲುನ ಕಂಪೇರ್ ಮಾಡೋಕೆ ಹೋದ್ರೆ ಪಿಲ್ಲುನ ಅಷ್ಟೇನು ಮಾಡಿಲ್ಲ ರೀ, ಭಾಳ ಜೀವ ಏನು ಅಷ್ಟೊಂದೇನು ತಿಂದಿಲ್ಲ. ಸೊ ಇವಾಗ ನೋಡಿರಿ ನನಗೆ ನೈಟಿ ತೊಗೊಂಡ್ರೆ ಆಯಿತು ಅಂತೇಳಿ. ಸೊ ಹಂಗೆ ಅದನ್ನು ವೇರ್ ಮಾಡಿನೇ ನೋಡಿದ್ರೆ ಆಯಿತು ಅಂತೇಳಿ. ಲಾಸ್ಟ್ ಟೈಮ್ ಯಾವಾಗ ತೊಗೊಂಡಾಗ ನನಗೆ ಬರಲಿಲ್ಲ ರೀ ಅವು. ಸುಮ್ಮಂಗೆ ಅಂದಾಜಿಲ್ಲೇ ತೊಗೊಂಡಿದ್ವಿ, ವೇರ್ ಮಾಡಿರಲಿಲ್ಲ. ಆಮೇಲೆ ಮತ್ತು ಇಲ್ಲೇ ಬಿಟ್ಟು ಹೋಗೋದೇ ಆಯಿತು. ಸೊ ಹಂಗಾಗಿ ಹಾಕ್ಕೊಂಡು ನೋಡ್ಬಿಡು ಅದ್ರ ಮ್ಯಾಗೆ ಏನಾಗತ್ತಂತ ಅನ್ನತ್ತಿದ್ಲು ಮಮ್ಮಿ. ಹಾಗಾಗಿ ಟಾಪ್ ಮ್ಯಾಗನೇ ಹಾಕ್ಕೊಂಡು ನೋಡಾತಿದ್ನೆ, ಕರೆಕ್ಟಾಗಿ ಕುಂತೀವಿ ರೀ. ಬಟ್ ಕಂಡಪಟ್ಟಿ ರೇಟ ಅದ್ರ ತಕ್ಕಂಗೆ ಅಂದ್ರೆ ಅರ್ಬಿ ತಕ್ಕಂಗೆ ರೇಟ್ ಇರ್ತಾವೆ ಬಿಡ್ರಿ. ಬಟ್ ಆದರೂ 1 to double rate ಹೇಳತ್ತಿದ್ರು ಅವರು. ಇನ್ನೊಂದು ನಮ್ಮ ಒಬ್ಬರು ಸಿಸ್ಟರು ಕೂಡ ಇದ್ದಾರೆ, ಸಾವಿತ್ರಿ ಸಿಸ್ಟರ್ ಅಂತೇಳಿ. ಅವರು ನಮ್ಮ ಸರೋರು ಊರನವ್ರಿ, ಕೊಡೋರವರು. ಬಟ್ ಅವರು ಕೂಡ ಯೂಟ್ಯೂಬ್ ಮಾಡ್ತಾರೆ. ಸಾವಿತ್ರಿ ಲೈಫ್ ಸ್ಟೈಲು ಅಂತ ಒಂದು ಚಾನಲ್ ಅಷ್ಟು ಗೊತ್ತಿಲ್ಲ, ಬಟ್ ಸಾವಿತ್ರಿ ಅನ್ನೋದು ಪಕ್ಕ ಗೊತ್ತೈತ್ರಿ. ಅವರೆಲ್ಲ ಬಟ್ಟೆಗಳೆಲ್ಲ ಮಾರ್ತಾರೆ. ಬಟ್ ಅವರು ಮುದ್ದೇಬಿಹಾಳ ಸಂತೆಗೆ ಹೋಗಿದ್ದೀನಿ ರೀ, ಬಟ್ಟೆ ವ್ಯಾಪಾರ ಐತಂತ ಹಿಂಗೆ ಹೇಳ್ತಿದ್ರಲ್ಲ, ಹಾಗಾಗಿ ಇಲ್ಲೇ ಏನಾದರೂ ಹಚ್ಚಿರ್ತಾರೆ. ನಾವತ್ತು ಗುರುವಾರನೇ ಐತಿ, ಸಂತೆ ಇರ್ತೈತಿ, ಗುರುವಾರ ಶನಿವಾರ ಅಲ್ಲಿ ಸಂತೆ ರೀ. ಹಾಗಾಗಿ ಅವರು ಸಿಗ್ತಾರೆ ನೋಡಿದ್ರೆ ಆಯ್ತಂತ ಅಂದ್ಕೊಂಡೆ. ಬಟ್ ಅವ್ರು ಆ್ಯಕ್ಚುಲಿ ಇಲ್ಲ ಅಕ್ಕ, ನಾ ಆ ಥರದ್ದೆಲ್ಲ ಹೋಗಲ್ಲ ಅಂತ ಅನ್ನಕತ್ತಿದ್ರು. ಹಾಗಾಗಿ ಮತ್ತು ಬೇರೆ ಅಂಗಡಿಗೆ ಬಂದು ನೋಡಿದ್ರೆ ಆಯ್ತು ಅಂತೇಳಿ ಇಲ್ಲಿ ಬಂದೀವಿ ರೀ. ಬಟ್ ಯಾವಾಗಲೂ ನಾವು ಇಂಥವು ತೊಗೊತೀವಲ್ಲ ಜೂಟ್ ಕಾಟನ, ಅವು ಜಾಸ್ತಿ 1400 1500 ಈ ಥರ ಹೇಳಕತ್ರು. ಇವಾಗ ನಾವು ಒಮ್ಮೆ ಅದನ್ನ ಯೂಸ್ ಮಾಡಿಲ್ಲ, ಅದ್ರ ರೇಟ್ ಗೊತ್ತಿಲ್ಲ ಅಂದ್ರೆ ಪರವಾಗಿದ್ದಿಲ್ಲ. ಬಟ್ ನಾವು ಅದನ್ನ ಹಾಕೊಳತ್ತೀವಿ. ಮೊದಲೆಲ್ಲ ಭಾಳ ತುಟ್ಟಿದ್ದು ರೀ, ಇವಾಗ ಸ್ವಲ್ಪ ರೇಟ್ ಕಡಿಮೆ ಆಗ್ಯಾವು. ಹಂಗಾಗಿ ಅವರು ಕಂಡಪಟ್ಟೆ ರೇಟ್ ಹೇಳಕತ್ತಿದ್ರು. ಆ್ಯಕ್ಚುಲಿ ಇಷ್ಟ ಆಗಿದ್ದು ಕ್ವಾಲಿಟಿ ಅದೆಲ್ಲ ಚೆನ್ನಾಗಿದ್ದವು. ಅಂದ್ರೆ ರೇಟ್ ನೋಡಕ್ಕೆ ಹೋದ್ರೆ ಮೀರಿದ್ದು ಇದ್ದು ರೀ ರೇಟ. ಹಾಗಾಗಿ ನನ್ಗೆ ಅಲ್ಲೇನೋ ಅಷ್ಟೊಂದೇನು ಲೈಕ್ ಅಂತ ಅನ್ನಿಸ್ಲಿಲ್ಲ ಫ್ರೆಂಡ್ಸ. ಇಲ್ಲಿ ನೋಡಿರಿ ನಮ್ಮ ಚೋಟಿದು, ನಮ್ಮ ಸೃಷ್ಟಿದ, ನಮ್ಮ ಪಿಲ್ಲು, ಸ್ನೇಹ ಎಲ್ಲರೂ ಹಾಯ್ ಮಾಡಿದಾರೆ ಹಾಗೆ ವಿಡಿಯೋ ಮಾಡ್ಕೋತ. ಬಟ್ ಶಾಪಿಂಗ್ ಬ್ಲಾಗು ನಾನು ಮಾಡೋದೇ ಕಡಿಮೆ. ಯಜಮಾನ್ರ ಜೊತೆಗೆ ಹೋದ್ರೆ ಸುಮ್ಮನೆ ರೊಕ್ಕ ಕೊಟ್ಟು ಪಟ್ಟ ತಗೋ ಪಟ್ಟ ತಗೋ ಅಂತ ಗಡಿಬಿಡಿ ಮಾಡ್ತಿರ್ತಾರೆ ರೀ ಅವರು. ಹಾಗಾಗಿ ಯಾವುದೋ ಒಂದು ತೊಗೊಂಬಂದ್ರೆ ಆಯಿತು ಅಂತ ಬಂದ್ಬಿಡೋದಾಗ್ಬಿಡ್ತೈತಿ. ನಿಧಾನ ಇರಂಗಿಲ್ಲ ರೀ ಅವ್ರಿಗೆ, ಕೆಲ್ಸದ ಹೋಗೋದು ಅರ್ಜೆಂಟ್ ಇರ್ತೈತೆ ಅವ್ರಿಗೂ. ಸೂಟಿ ಇದ್ದಿನ ಮತ್ತು ಅವರು ಒಟ್ಟು ಜಾಸ್ತಿ ಇರೋದು ಕಡಿಮೆ ಮನೆಯೊಳಗೆ, ಅದು ಇದು ಅಂತ ಹೊರಗಡೆ ಹೋಗ್ಬಿಡ್ತಾರೆ. ಊರಿಗೆ ಹೋದಾಗ ಅವ್ವ ಒಂದು ಅಂಗಡಿ ಬಿಟ್ಟು ಎರಡು ಅಂಗಡಿ ಅಡ್ಡಾಡ್ರವ, ಮನ್ಸಿಗೆ ಬಂದದ್ದು ತೊಗೋರಿ, ಮತ್ತು ಮನ್ಸಿಗೆ ಬಂದವ ಅಂತೇಳಿ ಕಂಡಪಟ್ಟೆ ರೇಟ್ ಅಂದ್ರೂ ಪುರಟ್ ಆಗಂಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ವೇರ್ ಮಾಡಿ ನೋಡಿ ನೋಡಿ ಫೈನಲ್ ಮಾಡಿದ್ವಿ. ಸೊ ನಮಗಂತ್ರ ಅಲ್ಲಿ ಇಷ್ಟ ಆಗಿದ್ದು ಮತ್ತು ಕಂಡಪಟ್ಟೆ ರೇಟ್ ಹೇಳಿದ್ರಿ. ಹಾಗಾಗಿ ಮಮ್ಮಿ ತೊಗೊಂಬಿಡವ, ಮತ್ತು ಮನ್ಸಿಗೆ ಬಂದ್ರೆ ಏನು ಮಾಡ್ತೇನೆ ಅಂತಿದ್ರು. ಅಷ್ಟು ರೇಟ್ ಬ್ಯಾಡ ಬಿಡವ ಯವ್ವ, ಮತ್ತು ಅಷ್ಟು ರೇಟಿಂದು ತೊಗೊಂಡು ಏನು ಮಾಡ್ದೈತಿ, ದಿನ ಹಾಕೊಳೋ ನೈಟಿಗಳು, ಸೀರೆ ಆದ್ರೆ ಪರವಾಗಿದ್ದಿಲ್ಲ ಅನ್ನಂಗಂತ ಅನಿಸ್ತೈತಿ. ಹಾಗಾಗಿ ಬೇಡ ಬಿಡು ಮಮ್ಮಿ ಅಂತ ಕೇಸ್ ಅಂದ್ಕೊಂಡೆ. ಇಲ್ಲಿ ಬಿಡು ಮತ್ತು ಇನ್ನೊಂದು ಅಂಗಡಿಗೆ ಹೋಗೋ ನಡಿ, ಏನು ಉದ್ಯೋಗ ಅಂಗಡಿನೇ ಇಲ್ಲ ಏನು ಅಂತ ಕೇಸ್ ಮಮ್ಮಿ ಅನ್ನತ್ತಿದ್ರು ನೋಡಿರಿ. ಮತ್ತು ಹಂಗಾಗಿ ಬೇರೆ ಅಂಗಡಿಗೂ ಕೂಡ ಬಂದ್ವಿ. ಸೊ ಅಲ್ಲಿನೂ ಕೂಡ ನೋಡ್ತಾ ಇದ್ವಿ. ಮಮ್ಮಿಗೆ ಫೋನ್ ಬಂದಿತ್ತು, ಮಮ್ಮಿ ಮಾತಾಡ್ಕೋತ ನಿಂತಿತ್ತು ನೋಡಿರಿ ಫ್ರೆಂಡ್ಸ. ಕಂಡಪಟ್ಟಿ ಅಂದ್ರೆ ಹೆಂಗಂದ್ರೆ ಈ ಅಂಗಡಿಗೆ ಹೆಂಗಂದ್ರೆ ಇಷ್ಟ ಆಗಿದ್ವು ಎಲ್ಲ ಒಂಥರ ಸೈಜ್ ಇರಲಿಲ್ಲ ರೀ, ಏನು XXL size ಇರಲಿಲ್ಲ, XL ಇದ್ದವು. ಬಟ್ XXL ಇದ್ದುವೆಲ್ಲ ನಂಗೆ ಅಷ್ಟೊಂದೇನು ಕಲರ್ ಲೈಕ್ ಅಂತ ಅನ್ನಿಸ್ತಾ ಇರಲಿಲ್ಲ. ಈ ಥರ ನಡ್ದಿತ್ತು ನೋಡಿರಿ ನಮ್ಮ ಒಂದು ದಿನ ಉಡುವಂಥ ನೈಟಿಯ ಕತೆ. ಸ್ನೇಹಿತರೆ, ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿರಿ, ಇಲ್ಲಿವರೆಗೂ ನೀವು ಸ್ಕಿಪ್ ಮಾಡ್ದೆ ವಿಡಿಯೋ ನೋಡ್ದವರಾಗಿದ್ದರೆ ವಿಡಿಯೋ ಇಷ್ಟ ಆಗಿರ್ತೈತಿ. ಸೊ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಆಗಿ ಪಾರ್ಟ್ 2 ಹಾಕ್ತೀನಿ, ಶಾಪಿಂಗ್ ವಿಡಿಯೋ. ಬಾಯ್.